ಒಂದು ಪವಿತ್ರವಾದಂತಹ ದಿನವನ್ನ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಹಿಂದೆ ಕೃಷ್ಣ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಬಸ್ ಸ್ಟ್ಯಾಂಡ್ ಒಂದು ಸಿಎಂ ಲಿಂಗಪ್ಪನವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾವನೆ ಮಾಡಿದ್ದೆ. ಅದೇ ರೀತಿ ಇವತ್ತು ಇಲ್ಲಿ ಮೇಕೆದಾಟು ಪಾದಯಾತ್ರೆ ಪ್ರಾರಂಭ ಮಾಡಿದಾಗ ಇಲ್ಲಿ ಆ ಹೋರಾಟವನ್ನು ನಿಲ್ಲಿಸಿ ಮತ್ತೆ ರಾಮನಗರದಲ್ಲಿ ಪ್ರಾರಂಭವನ್ನು ಮಾಡಿದ್ರು. ಅವತ್ತು ಕೂಡ ಒಂದು ಮಾತು ಹೇಳಿದೆ. ಏನ್ ಹೇಳಿದೆ ಅಂದ್ರೆ, ಇದು ಎಂಥ ಪವಿತ್ರವಾದ ದಿನದಲ್ಲಿ ನಾವೆಲ್ಲ ಇದ್ದೇವೆ ಅಂದ್ರೆ, ಬುದ್ಧ ಬಸವನ್ನು ಮನೆ ಬಿಟ್ಟ ಗಳಿಗೆಯಲ್ಲಿ, ಯೇಸು ಕ್ರಿಸ್ತನು ಶಿಲುಬೆಗೇರಿದ ಗಳಿಗೆಯಲ್ಲಿ, ಪೈಗಂಬರ್ ದಿವ್ಯವಾಣಿ ಕೇಳಿದ ಗಳಿಗೆಯಲ್ಲಿ, ಭೀಮಾಬಾಯಿರವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜನ್ಮ ಕೊಟ್ಟಂತ ಗಳಿಗೆಯಲ್ಲಿ, ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿದ ಗಳಿಗೆಯಲ್ಲಿ, ಅಂತ ಗಳಿಗೆಯಲ್ಲಿ ನಾವು ಇಂಥ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದವು ಅಂತ ಹೇಳಿದ್ದೆ. ಹಂಗೆ ಇವತ್ತು ರಾಮನಗರದಲ್ಲಿ ಪುರಸಭೆ, ನಗರಸಭೆ 25-30 ವರ್ಷದ ನಂತರ ಮತ್ತೆ ಕಾಂಗ್ರೆಸ್ ಶಾಸಕರನ್ನು ಆಯ್ಕೆ ಮಾಡಿಕೊಟ್ಟು ಈ ಕ್ಷೇತ್ರದ ಹೊಸ ರೂಪವನ್ನ ಕೊಡ್ಲಿಕ್ಕೆ ತಾವೆಲ್ಲ ಸಹಕಾರ ಕೊಟ್ಟು, ನನಗಲ್ಲ, ನಮ್ಮ ಶಾಸಕರಿಗಲ್ಲ, ನಿಮ್ಮ ಬದುಕಿಗೆ, ನಿಮ್ಮ ಬದಲಾವಣೆಗೆ ಆಶೀರ್ವಾದ ಮಾಡಿ ಈ ರಾಜ್ಯಕ್ಕೆ 136 ಜನ ಶಾಸಕರನ್ನು ಆಯ್ಕೆ ಮಾಡಿಕೊಟ್ಟಿದ್ದೀರಿ. ನಿಮ್ಮೆಲ್ಲರೂ ಕೂಡ ಒಂದು ಸಾಷ್ಟಾಂಗ ನಮಸ್ಕಾರಗಳನ್ನ ಅಭಿನಂದನೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ವೇದಿಕೆ ಮೇಲೆ HM ರೇವಣ್ಣವರಿದ್ದಾರೆ, CM ಲಿಂಗಪ್ಪನವರಿದ್ದಾರೆ, ನರೇಂದ್ರ ಸ್ವಾಮಿಯವರಿದ್ದಾರೆ, ಬಾಲಕೃಷ್ಣರವರಿದ್ದಾರೆ, ಇಕ್ಬಾಲ್ ಇದ್ದಾರೆ, ರವಿಯವರಿದ್ದಾರೆ, ನಮ್ಮ ರಾಜು ಇದ್ದಾರೆ, ಅಶ್ವಥ್ ಇದ್ದಾರೆ, ದ್ವಾರಕನಾಥ್ ಅವರಿದ್ದಾರೆ, ವಿಜಯದೇವ್ ಇದ್ದಾರೆ, ಚೇತನ್ನು, ನಟರಾಜು, ನಮ್ಮ ಹಾಸನ್ ರಘು, ಹಾಗೆ ಮುಖ್ಯವಾಗಿ ನಮ್ಮ ಅಧ್ಯಕ್ಷರಂತ ಶಶಿಯವರ ಮುಖಂಡತ್ವದಲ್ಲಿ ಇವತ್ತು ಇಂಥ ಒಂದು ದೊಡ್ಡ ಪವಿತ್ರವಾದಂಥ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಹೊತ್ತಿನಿಂದ ಕೂತು ಬಹಳ ಸಂತೋಷದಿಂದ ವೀಕ್ಷಣೆ ಮಾಡಿದ್ದೇನೆ. ನಮ್ಮ ಶಿವಕುಮಾರ್ ಮತ್ತು ತಂಡದವರು ಸುಮಾರು ನನ್ನ ಎದುರುಗಡೆ ಒಂದು 7 ಹಾಡನ್ನು ಹಾಡಿ ಬಹಳ ಸಂತೋಷವನ್ನ ಜನರಿಗೆ ಮತ್ತು ನನಗೆ ರಂಜಿಸಿದ್ದಾರೆ. ಶಶಿಯವರಿಗಿನ್ನ ಅವ್ರಿಗೆ ನಾನು ಆ ತಂಡಕ್ಕೆ ಈ ಸಂದರ್ಭದಲ್ಲಿ ನಾನು ಅಭಿನಯ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎರಡನೇದು ನಮ್ಮ ರಾಮನಗರದ ಮಕ್ಕಳು, ಪುಟಾಣಿ ಮಕ್ಕಳು, ವಿದ್ಯಾರ್ಥಿಗಳು ಕಲಾವಿದರು, ಒಳ್ಳೆ ಭರತನಾಟ್ಯದ ತಂಡ, ನಮ್ಮ ಜಿಲ್ಲೆಯಲ್ಲೂ ಕೂಡ ಸಂಸ್ಕೃತಿಯ ನಾಡು, ಅದನ್ನು ಕೂಡ ಬಹಳ ಸಂತೋಷದಿಂದ ಅವರು ನಮ್ಮನ್ನು ಬರಮಾಡಿಕೊಂಡು ವಿನಾಯಕನ ಹೆಸರಿನಲ್ಲೂ ಕೂಡ ತಾಳವನ್ನು ಹಾಕಿ ಒಂದು ಪ್ರಾರ್ಥನೆಯನ್ನ ಮಾಡಿ ನಮ್ಮನ್ನೆಲ್ಲ ಕೂಡ ಸಂತೋಷ ಪಡಿಸಿದ್ದಾರೆ. ಅವರಿಗೆ, ಅವರ ಅಧ್ಯಾಪಕರೊಂದವ್ರಿಗೆ, ನೃತ್ಯವನ್ನು ಕಲಿಸಿಕೊಟ್ಟಂತ ಎಲ್ಲ ನನ್ನ ತಂಡ, ಅವರ ತಂಡದವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಿ, ಸರ್ಕಾರದ ಒಂದು ಆದೇಶವನ್ನು ಮಾಡಿಸಿ ಪ್ರತಿ ಸಂದರ್ಭದಲ್ಲೂ ಕೂಡ ಸರ್ಕಾರದ ಮಟ್ಟದಲ್ಲಿ ಇದೊಂದು ದೊಡ್ಡ ಕಾನೂನೇ ಮಾಡಬೇಕು ಅಂತ ಹೇಳಿ ಅದನ್ನ ಮತ್ತೆ ಅದಕ್ಕೊಂದು ಶಕ್ತಿ ಕೊಟ್ಟಂತ ಕೆಲಸ, ಸಂವಿಧಾನವನ್ನ ಸ್ಮರಿಸ್ಕೊಳ್ಳುವಂತ ಕೆಲಸವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆಯವರವರು ಈ ನಾಡಿನವರು, ಮಹಾತ್ಮ ಗಾಂಧೀಜಿಯವರ ಜಾಗದಲ್ಲಿ ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು 100 ವರ್ಷದ ಹಿಂದೆ. ಅವರ ಜಾಗದಲ್ಲಿ ಇವತ್ತು ಅವರು ಕೂತಿದ್ದಾರೆ. ಅವರಾದ ಮೇಲೆ ಇಂದಿರಾ ಗಾಂಧಿ ಕೂತಿದ್ರು, ರಾಜೀವ್ ಗಾಂಧಿ ಕೂತಿದ್ರು, ರಾಹುಲ್ ಗಾಂಧಿ ಅವರು ಕೂತಿದ್ರು, ಸೋನಿಯಾ ಗಾಂಧಿ ಅವರು ಕೂತಿದ್ರು, ಅವ್ರ ಜಾಗದಲ್ಲಿ ಕೂತಿದ್ದಾರೆ. ಅವರ ಮುಖಂಡತ್ವದಲ್ಲಿ ಮೊನ್ನೆ ತಾನೇ ನಾವು ಬೆಳಗಾಂನಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಈ ಕಾರ್ಯಕ್ರಮವನ್ನು ಘೋಷಣೆ ಮಾಡಿ ಇಡೀ ರಾಷ್ಟ್ರಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟು ಈ ನಮ್ಮ ಸಂವಿಧಾನ ಬಿಟ್ರೆ ನಮ್ಮ ಬದುಕಿಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ಎತ್ತಿ ಹಿಡಿದಿರೋದು ತಮಗೆಲ್ಲ ಗೊತ್ತಿರುವಂತ ವಿಚಾರ. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಿಸಿಕೊಂಡು ಅವ್ರು ಕೊಟ್ಟಂತ ಮಾರ್ಗದರ್ಶನವನ್ನ ಪ್ರತಿ ದಿನ ನೆನಪಿಸಿಕೊಂಡು ನಮ್ಮ ದಿನಗಳನ್ನ ನಾವೆಲ್ಲ ಪ್ರಾರಂಭವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ರಕ್ಷಣೆ ಎಲ್ಲ ವರ್ಗದ ಜನ, ಒಂದೇನಪ್ಪಾ ಅಂದ್ರೆ ಕೆಲವರು ಒಂದು ವರ್ಗ ಬರೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಕೆಲವು ಬಿಂಬಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸಮಾಜದ ಎಲ್ಲ ವರ್ಗ, ಎಲ್ಲ ತುಳಿತ ವರ್ಗ ಕೂಡ ಸಮಾನತೆ, ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ ಘೋಷಣೆ ಮಾಡಿ ಎಲ್ಲರಿಗೂ ಕೂಡ ಸಂವಿಧಾನವನ್ನು ಕೊಟ್ಟು ನಮ್ಮನ್ನ ನಾವೇ ರಕ್ಷಣೆ ಮಾಡುವಂತ ಒಂದು ದೊಡ್ಡ ಶಕ್ತಿಯನ್ನು ತುಂಬಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಲಿಕ್ಕೆ ನಮ್ಗೆಲ್ಲ ಬಹಳ ಸಂತೋಷ ಆಗ್ತದೆ. ಸಂವಿಧಾನವನ್ನ ಉಪಯೋಗವನ್ನು ಪಡ್ಕೊಂಡ ಪ್ರತಿಯೊಬ್ಬರು ಕೂಡ ನಾವೆಲ್ಲ ಭಾರತೀಯರು, ಅವ್ರನ್ನ ನೆನೆಸ್ಕೊಳ್ಳಿಲ್ಲ ಅಂತಂದ್ರೆ ನಮ್ಮ ಬದುಕಿಗೆ ಅರ್ಥ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಭೆಗೆ ಪೂಜೆ ಮಾಡ್ತಾ ಇಲ್ಲ, ಅವರ ಪ್ರತಿಭೆಗೆ ನಾವು ಪೂಜೆ ಮಾಡ್ತಾ ಇದ್ದೇವೆ, ಅವರ ಪ್ರತಿಭೆಗೆ. ಇದನ್ನ ನಾವೆಲ್ಲ ಕೂಡ ನಾವು ಸ್ಮರಿಸ್ಕೊಂಡಿರ್ಬೇಕು. ಇವತ್ತು Karnataka ಸರ್ಕಾರ ನೀವೆಲ್ಲ ತಂದುಕೊಟ್ಟಂತ ಒಂದು ಸರ್ಕಾರ ಎಲ್ಲ ವರ್ಗದ ಜನರಿಗೆ ಶಕ್ತಿಯನ್ನ ತುಂಬಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ. ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಹಿಂದೆ 2018ರಿಂದ 2023ವರೆಗೂ, 13ರಿಂದ 18ವರೆಗೂ. ಆವತ್ತಿನ ಕಾಲದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಎಲ್ಲ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾಗಿ ಇಡಂತ ಒಂದು ಐತಿಹಾಸಿಕ ತೀರ್ಮಾನ ನಮ್ಮ ಕಾನೂನಲ್ಲೇ ತೆಗೆದುಕೊಂಡು ಬಂದು ಆ ವರ್ಗದ ಜನರಿಗೆ ಇವತ್ತು ರಕ್ಷಣೆ ಮಾಡುವಂತ ವ್ಯವಸ್ಥೆ ಯಾವ್ದಾದ್ರು ಈ ದೇಶದಲ್ಲಿ ತೀರ್ಮಾನ ಮಾಡಿದೆ ಅಂತಂದ್ರೆ ಅಂದು ಹೈದರಾಬಾದ್ನಲ್ಲಿ, ಆಂಧ್ರ ಪ್ರದೇಶದಲ್ಲಿ ಮತ್ತು Karnataka ದಲ್ಲಿ ಮಾತ್ರ ಸಾಧ್ಯ ಆಯಿತು ಅನ್ನೋದನ್ನ ಕಾಂಗ್ರೆಸ್ ಸರ್ಕಾರಗಳು ಮಾತ್ರ ಇಂಥ ತೀರ್ಮಾನವನ್ನು ಮಾಡ್ತು ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ಕೂಡ ಪ್ರತಿಯೊಂದು ರಿಸರ್ವೇಶನ್ಗೆ ನಾನು ಪವರ್ ಮಿನಿಸ್ಟರ್ ಆಗಿದ್ದೆ. ಸೋಲಾರ್ ಕೊಡ್ಬೇಕಾದ್ರೆ ಎಲ್ಲ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕೂಡ ಮೀಸಲಾಗಿಟ್ಟು ಸೋಲಾರ್ ರೈತರುಗಳಿಗೆ ಕೊಡಬೇಕು ಅಂತೇಳಿ ಒಂದು ಹೊಸ ನೀತಿಯನ್ನೇ ನಾನು ಮಾಡಿದೆ. ಹಂಗೆ ಇವತ್ತು ಕೂಡ ಆರ್ಥಿಕವಾಗಿ ಶಕ್ತಿಯನ್ನು ತುಂಬಬೇಕು ಅಂತ ಹೇಳಿ ಇವತ್ತು ಎಲ್ಲ ಕಾಂಟ್ರಾಕ್ಟ್ದಾರರಿಗೆ 2 ಕೋಟಿ ರೂಪಾಯಿವರೆಗೂ ಕೂಡ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಒಂದು ಅವಕಾಶವನ್ನು ಕೊಟ್ಟಿದ್ದು ಇತಿಹಾಸ ಪುಟಕ್ಕೆ ಬಾಬಾ ಸಾಹೇಬ್ ಕೊಟ್ಟಂತ ಶಕ್ತಿಯಿಂದ ಮತ್ತೆ ಆ ಶಕ್ತಿಯನ್ನ ತಮಗೆ ಸಮರ್ಪಿಸುವಂತ ಕೆಲಸವನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ಕೊಂಡು ನಾವು ಬಂದಿದ್ದೇವೆ. ಬಂಧುಗಳೇ, ನಮ್ಮ ಶಶಿಯವರು ಹೇಳ್ದಂಗೆ ನಾನು ಹಿಂದೆ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ದೆ. ನಾನು ಎಷ್ಟೋ ನಾಯಕರುಗಳನ್ನ ವಿಗ್ರಹಗಳನ್ನ ನಾವು ನೋಡ್ತೇವೆ. ದೇವರ ವಿಗ್ರಹಗಳನ್ನ ಬಿಟ್ರೆ, ಆಂಜನೇಯನ ವಿಗ್ರಹ ಒಂದು ಬಿಟ್ರೆ, ಯಾವ್ದಾದ್ರು ಒಬ್ಬ ರಾಷ್ಟ್ರದಲ್ಲಿ ಒಬ್ಬ ನಾಯಕರ ವಿಗ್ರಹವನ್ನ ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ನೋಡ್ತಾ ಇರೋದು ನಾವು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹ ಮಾತ್ರ ಅನ್ನೋದನ್ನ ನಾವು ಯಾರು ಕೂಡ ಇತಿಹಾಸವನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಒಬ್ಬ ಪರಮಾತ್ಮನ ರೀತಿಯಲ್ಲಿ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ನೋಡ್ತಾ ಇದ್ದೇವೆ. ಅವರ ಮಾತು, ಅವರ ವಿಚಾರ ಚರ್ಚೆ ಮಾಡಿಕೊಂಡು ಮಾತಾಡ್ಕೊಂಡು ಹೋದ್ರೆ ಗಂಟೆಗಟ್ಟಲೆ ನಾವು ಈ ಸಂದರ್ಭದಲ್ಲಿ ನಾವು ಮಾತಾಡ್ಕೊಂಡು ಹೋಗ್ಬೇಕಾಗ್ತದೆ. ಸಂವಿಧಾನ ನಮ್ಮ ದೇಶದ ಒಂದು ಪವಿತ್ರವಾದಂತಹ ಗ್ರಂಥ. ಅದನ್ನ ನಾವೆಲ್ಲ ಭಾರತೀಯರು ಇವತ್ತು ರಕ್ಷಣೆ ಮಾಡಬೇಕು. ತಾವು ಗಮನಿಸಿರ್ಬೇಕು, ರಾಹುಲ್ ಗಾಂಧಿ ಅವರಾಗ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ, ಪ್ರಿಯಾಂಕಾ ಗಾಂಧಿ ಅವರು ಈ ದೇಶಕ್ಕೆ ಪಾರ್ಲಿಮೆಂಟ್ಗೆ ಎಂಟರಾದಾಗ ಮತ್ತೆ ಅವರು ಏನು ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ಈ ಸಂವಿಧಾನ ಪೀಠಿಕೆಯನ್ನ ಇಟ್ಟು ಮುಂದಕ್ಕಿಟ್ಟು ಅವರು ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡೋದನ್ನ ತಾವೆಲ್ಲ ಗಮನಿಸಿದ್ದೀರಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಕಾರಣ ಏನಂತಂದ್ರೆ, ಇವತ್ತು ನಾವು ಸಂವಿಧಾನವನ್ನ ಎಲ್ಲಿ ಬದಲಾವಣೆ ಆಗ್ತದೋ ಅನ್ನೋ ಆತಂಕದಲ್ಲಿ ಬೇರೆ ಪಕ್ಷದವರು ಇದ್ರ ಬಗ್ಗೆ ಅಪಾರವಾದಂತಹ ಕೀಳು ಮನೋಭಾವದಿಂದ ನೋಡ್ತಾ ಇದ್ದಾರೆ ಅನ್ನೋ ದೃಷ್ಟಿಯಿಂದ ಇದನ್ನ ರಕ್ಷಣೆ ಮಾಡಬೇಕಾದ್ದು ನಮ್ಮ ಕರ್ತವ್ಯ ಅಂತೇಳಿ ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಇವತ್ತು ಮೊನ್ನೆ ತಾನೇ ಜಗಜೀವನ್ ರಾಮ್ರವರ ದಿನಾಚರಣೆಯನ್ನು ಕೂಡ ನಾವು ಆಚರಣೆ ಮಾಡಿದ್ವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬಾಬು ಜಗಜೀವನ್ ರಾಮ್ ಅವರು ಎರಡೂ ಕೂಡ ನಮ್ಮ ಸಮಾಜಕ್ಕೆ, ಈ ರಾಷ್ಟ್ರಕ್ಕೆ ಎರಡು ಕಣ್ಣುಗಳನ್ನ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಮನಸ್ಸಿನಲ್ಲಿ ನಾವು ಬಹಳ ದೊಡ್ಡ ವಿಚಾರ, ದೇವರು ನಮ್ಗೆ ಎರಡು ವಿಚಾರಗಳನ್ನ ಕೊಟ್ಟಿದ್ದಾನೆ. ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಟ್ಟಿದ್ದಾನೆ. ಕೊಟ್ಟಂತ ಅವಕಾಶದಲ್ಲಿ ನಾವು ಯಾವ ರೀತಿ ಉಳಿಸ್ಕೊಳ್ಬೇಕು ಅಂತ ಬಹಳ ಮುಖ್ಯ. ಇವತ್ತು ನಮಗೆಲ್ಲ ಶಕ್ತಿಯನ್ನ ತಾವೆಲ್ಲ ತುಂಬಿದ್ದೀರಿ, ಭಗವಂತ ಹೆಚ್ಚಿಗೆ ಅವಕಾಶವನ್ನು ಮಾಡಲಿಕ್ಕೆ ಕೊಟ್ಟಿದ್ದೀರಿ. ನಮ್ಮ ಇತಿಹಾಸವನ್ನು ನಾವೆಲ್ಲ ಸ್ಮರಿಸ್ಕೊಳ್ಬೇಕು. ಅಂಬೇಡ್ಕರ್ ಹೇಳ್ದಂಗೆ ಇತಿಹಾಸ ಮರ್ತವನು ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಹಂಗೆ ಇವತ್ತು ಶಶಿ ಅವರು ಈ ರಾಮನಗರದ ಇತಿಹಾಸ ಪುಟಕ್ಕೆ ಡಿ.ಕೆ. ಶಿವಕುಮಾರ್ ಕೂಡ ಸೇರ್ಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ನಾನು ಕೂಡ ಸಾಕ್ಷಿ ಗುಡ್ಡೆ ಬಗ್ಗೆ ನಂಬಿಕೆ ಇಟ್ಕೊಂಡಿರೋ ನಾನು ಕೂಡ ಇವತ್ತು 25 ವರ್ಷ ಸಿಎಂ ಲಿಂಗಪ್ಪನವರು ಆದಮೇಲೆ ಮತ್ತೆ ಇವತ್ತು ನನ್ನ ಮಾತಿಗೆ ಗೌರವವನ್ನು ಕೊಟ್ಟು ನೀವೆಲ್ಲ ಸೇರಿ ಒಗ್ಗಟ್ಟಿನಿಂದ ನಮ್ಮ ಇಕ್ಬಾಲ್ ಹುಸೇನ್ ಅವ್ರನ್ನ ವಿಧಾನಸಭೆಗೆ ಕಳಿಸ್ಕೊಟ್ಟಿದ್ದೀರಿ. ಅವರು ಕೂಡ ನನ್ನ ಹತ್ರ ಮುಖ್ಯಮಂತ್ರಿಗಳು ಬಂದು ಭೇಟಿ ಮಾಡಿ ಸುಮಾರು ಹೆಚ್ಚು ಕಮ್ಮಿ ಈಗಾಗಲೇ 1,000 ಕೋಟಿಗೂ ಹೆಚ್ಚು ಹಣ ವಿವಿಧ ರೀತಿಯಲ್ಲಿ ಇವತ್ತು ಈ ಒಂದು ರಾಮನಗರ ಜಿಲ್ಲೆಗೆ ಇವತ್ತು ಬಂದಿದೆ. ಹಳ್ಳಿಗಳಿಗೆ ಈಗಾಗಲೇ ಸುಮಾರು 500 ಕೋಟಿಗೂ ಹೆಚ್ಚು ಇವತ್ತು ಹಣ ಬಂದಿದೆ. ಈಗಾಗಲೇ ನಗರಕ್ಕೆ ಸುಮಾರು 150 ಕೋಟಿ ರೂಪಾಯಿದು ಹಣ ಬಂದಿದೆ. ಮತ್ತು ನಮ್ಮ ನೀರಾವರಿ ಇಲಾಖೆಯಿಂದ ಸುಮಾರು ಒಂದು 400 ಕೋಟಿ ರೂಪಾಯಿಯಷ್ಟು ಹಣ. ಮೊನ್ನೆ ತಾನೇ ಸತ್ಯಗಾಲಕ್ಕೆ ನಾನು ಹೋಗಿದ್ದೆ. ನಾನು, ನಮ್ಮ ಯೋಗೇಶ್ ಅವರು, ರವಿ ಸೂರಿ ಅವರು ಎಲ್ಲ ನಾವೆಲ್ಲ ಹೋಗಿ ಭೇಟಿ ಮಾಡ್ಕೊಂಡು ನಾವು ಬಂದಿದ್ದೇವೆ. ಅದಕ್ಕೆ ರಾಮನಗರ, ಚನ್ನಪಟ್ಟಣ, ಮಾಗಡಿಗೆ ಯಾವ ರೀತಿ ನೀರನ್ನ ಕೊಡಬೇಕು, ಪರಿಶುದ್ಧವಾಗಿ ಕೊಡಬೇಕು. ಈಗಾಗಲೇ 24/7 ಪ್ರತಿ ದಿನನೂ ಕೂಡ ನೀರು ಬರುವಂತ ವ್ಯವಸ್ಥೆ ಈಗಾಗಲೇ ನಡೀತಾ ಇದೆ. ಎಲ್ಲ ಒಗ್ಗಟ್ಟಿಂದ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಬರೀ ರಸ್ತೆಗಳ ಅಭಿವೃದ್ಧಿ ಅಲ್ಲದೆ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಇದೇ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ. ಬಹುಶಃ ತಾವು ನೆನೆಸಿರ್ಬೋದು, ಈ ಹಾಸ್ಪಿಟ್ಲ್ ಏನೇ ಹಾಸ್ಪಿಟ್ಲ್ ಇದೆ, ಈ ಹಾಸ್ಪಿಟ್ಲು ಇದ್ರ ಬಗ್ಗೆ ಯಾರು ಚಿಂತೆ ಮಾಡಿರ್ಲಿಲ್ಲ. ಎಲ್ಲ 3 ಎಕರೆ 4 ಎಕರೆ ಮಾಡಬೇಕು ಅಂತ ಹೊರಟಿದ್ರು. ನಾನು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.